ಚೋಟು ಎಲ್ಲಿ ಹೊಂಟಿರಿ? ಎಲ್ಲಿ ಹೊಂಟಿರಿ? ಬಸ್ ಬಸ್ ಹಾಯ್ ಮಾಡ, ಹಾಯ್ ಹಾಯ್ ಮಾಡ ಅಪ್ಪಾಜಿ, ಹಾಯ್ ಮಾಡ, ಹಾಯ್ ಹಾಯ್ ಎವ್ರಿಬಡಿ, ಹಾಯ್ ಉಪ್ಪ ಕೊಡೊಂದು ಹಾಯ್.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಅಲ್ಲ ಆರಾಮದಿರಲ್ಲ? ನಾವು ಆರಾಮದೇವ್ರಿ. ಇವತ್ತಿನ ಈ ಸಿಂಪಲ್ ವ್ಲಾಗ್ ಮಾಡಕ್ಕೆ ಏನಪ್ಪ ಕಾರಣ ಅಂದ್ರೆ, ನಾವು ನಮ್ಮ ಫ್ಯಾಮಿಲಿ ಎಲ್ಲ ಜಾತ್ರೆಗೆ ಹೊಂಟೇವ್ರಿ. ನೋಡ್ರಿ, ಇದ ರೀ ಬಂಕಾಪುರದ ಶ್ರೀ ತೋಪಿನ ದುರ್ಗಮ್ಮನ ಜಾತ್ರೆ ರೀ. ಭಾಳ ಭರ್ಜರಿಯಿಂದ ನಡಿತೈತ್ರಿ. ಎಂಟು ದಿನ ಇರ್ತೈತ್ರಿ ಈ ಜಾತ್ರೆ. ಇಲ್ಲಿ ಎಲ್ಲ ಸಣ್ಣ ವಸ್ತುಗಳಿಂದ ಹಿಡಿದು ದೊಡ್ಡ ವಸ್ತುಗಳು ಎಲ್ಲ ಸಿಗ್ತೇವ್ರಿ. ಜಾತ್ರೆ ಅಂದರೆ ಎಲ್ಲ ಥರದ ಸಾಮಾನೂ ಸಿಗ್ತೇವ್ರಿ. ಆಮೇಲೆ ಮತ್ತು ಅದು ಏನೇನು ಆಟ ಆಟ ಆಡೋ ಗೇಮ್ಸ್ ಎಲ್ಲ ಬಂದಿರ್ತಾವಲ್ರಿ, ಭಾಳ ಮಸ್ತ್ ಇರ್ತೇವ್ರಿ. ಸಣ್ಣ ಹುಡ್ರಿಂದ ಹಿಡಿದು ದೊಡ್ಡೋರ್ವರೆಗೂ ಗೇಮ್ಸ್ ಆಡ್ಬೋದು ರೀ. ನಮ್ಮ ಚೋಟು ಮತ್ತು ನಮ್ಮ Janani ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡತ್ತಾರ್ರಿ. ನೋಡಿರಿ, ಇದು ಜಾತ್ರೆ ಎಲ್ಲ ಹಣ್ಣು ಕಾಯಿ ಎಲ್ಲ ಸೈಡಿಗೆ ಹಚ್ಚಿರ್ತಾರೆ ರೀ. ಭಾಳ ಅಂದ್ರೆ ಭಾಳ ರಶ್ ಇರ್ತೈತ್ರಿ. ನಮ್ಮ Janani ಮತ್ತು ಹಾರ್ದಿಕ್ ಅವ್ರು ಭಾಳ ಎಂಜಾಯ್ ಮಾಡತ್ತಾರ್ರಿ. ಜಾತ್ರೆ ಅಂದ್ರೆ ಅವ್ರಿಗೂ ಇಷ್ಟ ರೀ. ಏನು ನೋಡಿದ್ದೆಲ್ಲ ಬೇಕು ಅಂತ ಹಠ ಮಾಡತ್ತಾರ್ರಿ. ನೋಡ್ರಿ, ಮೊದ್ಲು ದೇವಿ ದರ್ಶನಕ್ಕೆ ಅಂಥೇಳಿ ಒಳಗೆ ಹೋದ್ವಿ ರೀ. ನೋಡ್ರಿ, ಇವಳೆ ಶ್ರೀ ತೋಪಿನ ದುರ್ಗಮ್ಮ ದೇವಿ ಅಂತ ಕರೀತಾರೆ. ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ. ನಮಗಂತೂ ಒಳಗೆ ಹೋಗಿ ರೀಚ್ ಆಗಾಕ ಒಂದು ಅರ್ಧ ತಾಸು ಮೇಲಾದರೂ ಆತ್ರಿ, ಅಷ್ಟು ರಶ್ ಇತ್ತು ರೀ. ಇವನಂತೂ ಹಠ ಮಾಡಾತಿದ್ದಾರೆ, ಅದಕ್ಕೆ ಅವ್ರ ಅತ್ತೆ ಅವನ್ನ ಈ ಥರ ಎತ್ಕೊಂಡು ದೇವ್ರನ್ನ ತೋರ್ಸಾತಾರ ನೋಡ್ರಿ. ಆಮೇಲೆ ದೇವ್ರ ದರ್ಶನ ಆತ್ರಿ. ಮಧ್ಯಾಹ್ನ ಭರ್ಜರಿ ಊಟ ಮಾಡಿದ್ವಿ. ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕದ ಬಿಸಿ ಜೋಳದ ರೊಟ್ಟಿ, ಮೊಸರು, ಚಟ್ನಿ, ಪಲ್ಯ, ಎರಡು ಥರದ ಪಲ್ಯ, ಆಮೇಲೆ ಸ್ವೀಟ್, ಜಾಮೂನ. ಊಟ ಆದಮೇಲೆ ಸಣ್ಣ ಮಕ್ಕಳಿಗೆ ಅಂತ ಆಟ ಆಡ್ಸೋಣ ಅಂಥೇಳಿ ಕರ್ಕೊಂಡು ಬಂದ್ವಿ ರೀ. Janani ನೋಡ್ರಿ ಇಲ್ಲಿ ಆಟ ಆಡತ್ತಾಳ. ನಮ್ಮ ಹಾರ್ದಿಕನ ಅದನ್ನು ಆಟ ಆಡ್ತೀನಿ ಅಂತ ಹೇಳಿ ಹಠ ಮಾಡ್ದಾರಿ. ಅದಕ್ಕೆ ಅವನ್ನ ಈ ಥರ ಕುಂದ್ರಿಸ್ಕೊಂಡು ಆಟ ಆಡ್ಸಾತಾರ್ರಿ ಅವ್ರ ಅತ್ತೆ.
ಹಾಯ್ ಹಾಯ್ ಚೋಟು, ಹಾಯ್ ಹಾಯ್ ಮಾಡ. ಇಲ್ಲಿ ಮಾಡಿ, ಹಿಂಗ್ ಕೈ ಮಾಡಿ, ಹಿಂಗ್ ಹಾಯ್ ಮಾಡಿ.
ಜಂಪಿಂಗ್ ಗೇಮ್ ಅಂತೂ ಭಾಳ ಎಂಟರ್ಟೈನ್ ಮಾಡಿ ಎಂಟರ್ಟೈನ್ ಮಾಡ್ಕೊತ ಭಾಳ ಮಸ್ತಾಗಿ ಆಟ ಆಡಿದ್ರಿ ರೀ. ಜಾತ್ರೆ ಅಂತೂ ಭಾಳ ಚಂದ ಐತ್ರಿ. ಎಂಟು ದಿನ ಇರ್ತೈತ್ರಿ ಇದು ಜಾತ್ರೆ.
ಆಮೇಲೆ ಡಾಲ್ ಗೀಲ್ ಎಲ್ಲ ಏನೇನು ಬೇಕೆಲ್ಲ ಇರುತ್ತೆ ರೀ. ನೋಡಿರಿ, ದೇವರಿಗೆ ಸಣ್ಣ ಮಕ್ಕಳು ಕೂಡ ದೀಡ್ ನಮಸ್ಕಾರ ಹಾಕ್ತಾರೆ. ನಮ್ಮ ಕಡೆ ದೀಡ್ ನಮಸ್ಕಾರ ಅಂತೇವ್ರಿ. ಆಮೇಲೆ ಜಾತ್ರೆ ಸುತ್ತಾಡಿದ್ವಿ ರೀ. ನೋಡಿರಿ, ನಾವು ಜಾತ್ರೆ ಒಳಗೆ ಏನೇನು ತೊಗೊಂಡು ಬಂದ್ವಿ ನಮ್ಮ ಜನನಿಗೆ ಹಾರ್ದಿಕಗೆ ಅಂಥೇಳಿ ತೋರಿಸ್ತೇವೆ ನೋಡಿರಿ. ಈ ಎಲ್ಲ ಐಟಮ್ಸ್ ತೊಗೊಂಡು ಬಂದಾರ್ರಿ ಜಾತ್ರೆ ಒಳಗೆ. ಮಸ್ತ್ ಇತ್ತು ರೀ. ನೀವು ಒಂದ್ಸರಿ ಅದೇ ಬಂಕಾಪುರ ಜಾತ್ರೆಗೆ ಭೇಟಿ ಕೊಡ್ರಿ. Thank you.